ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ತೆಲಂಗಾಣದ ಕೋತಗುಡೆಂನ ಸತ್ಯವತಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ನಾವು ಸತ್ಯಲೋಕದಲ್ಲಿನ ಎಲ್ಲ ಹೋಮಗಳಲ್ಲಿ ಭಾಗವಹಿಸುತ್ತೇವೆ ಹಾಗೂ ಅನ್ನದಾನ ಸೇವೆಯನ್ನು ಮಾಡುತ್ತೇವೆ. ಅಂದಿನಿಂದಲೇ ನಮ್ಮ ಕುಟುಂಬವನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅಪಾರವಾಗಿ ಆಶೀರ್ವದಿಸುತ್ತಿರುವುದನ್ನು ನಾವು ಗಮನಿಸಿದ್ದೇವೆ. ನನಗೆ ಅನೇಕ ಆಭರಣಗಳ ಪ್ರಾಪ್ತಿ ಅನುಗ್ರಹವಾಗಿದೆ. ಅದಲ್ಲದೆ ಭಗವದ್ಧರ್ಮದ ಚಟುವಟಿಕೆಗಳಿಗಾಗಿ ನನ್ನ ಕುಟುಂಬ ಸದಸ್ಯರಿಂದ ಆರ್ಥಿಕ ಸಹಾಯವೂ ದೊರೆಯುತ್ತಿದೆ. ನಮ್ಮ ಬಾಂಧವ್ಯಗಳು ಈಗ ಸುಗಮವಾಗಿವೆ. ಮೊದಲು ನಾನು ಅಲ್ಪ ವಿಷಯಗಳ ಬಗ್ಗೆಯೂ ಚಿಂತಿಸುತ್ತಿದ್ದೆ. ಈಗ ಸ್ವೀಕೃತಿಯ ಭಾವನೆ ಬಂದಿದ್ದು ನಾನು ದುಃಖಿತಳಾಗುವುದಿಲ್ಲ. ನನ್ನ ಮಗ ಮತ್ತು ಸೊಸೆ ಇಬ್ಬರೂ ವೃತ್ತಿ ಜೀವನಗಳಲ್ಲಿ ಗಮನಾರ್ಹ ಪ್ರಗತಿಯನ್ನು ಹೊಂದಿದ್ದಾರೆ ಮತ್ತು ಅವರವರ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಅವರ ಯಶಸ್ಸಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೇ ಕಾರಣ ಎಂಬುದು ನನಗೆ ಮನವರಿಕೆಯಾಗಿದೆ. ನನಗೆ ಸಮೃದ್ಧಿಯ ವರ, ಅದ್ಭುತ ಸಂಬಂಧಗಳು, ಕುಟುಂಬದ ಅತ್ಯುತ್ತಮವಾದ ವೃತ್ತಿಪರ ಅಭಿವೃದ್ಧಿ ಮತ್ತು ಪ್ರಗತಿಯ ವರವನ್ನು ನೀಡಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರ ಹಣಕಾಸಿನ ಪರಿಸ್ಥಿತಿ ಅನುಮತಿಸಿದರೆ ಎಲ್ಲರೂ ತಮ್ಮ ಕುಟುಂಬ ಸಮೇತವಾಗಿ ಬಂದು ಸತ್ಯಲೋಕದಲ್ಲಿನ ಪ್ರತಿಯೊಂದು ಹೋಮದಲ್ಲಿ ಭಾಗವಹಿಸಬೇಕು ಎಂದು ನಾನು ಪ್ರತಿಯೊಬ್ಬರಿಗೂ ಸಲಹೆ ನೀಡುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅನಂತ ಕೋಟಿ ಪಾದ ಪ್ರಣಾಮಗಳು. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ. ನಿಮಗೆ ನಾವು ಎಂದೆಂದಿಗೂ ಕೃತಜ್ಞರಾಗಿರುತ್ತೇವೆ.